ಈಗ ನಮ್ಮ ಸಿದ್ದರಾಮಯ್ಯನವರಿಗೆ, ರಾಜ್ಯಪಾಲರಿಗೆ ಅವಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ. ಕರ್ನಾಟಕದಲ್ಲಿ
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿಯಾಗಿ ದಯವಿಟ್ಟು ಎಲ್ಲ ಕಾರ್ಯಕರ್ತರು ಶಾಂತ ಆಗಬೇಕು. ಮಾಜಿ ವಿಧಾನ ಪರಿಷತ್ ಸದಸ್ಯರ ಅರುಣ್ ಶಹಾಪುರ್ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತೇನೆ. ಬಬಲೇಶ್ವರದ ಮುಖಂಡರಾದ ವಿಜುಗೌಡ ಪಾಟೀಲ್ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತೇನೆ. ಸಿಂದಗಿ ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಶ್ರೀಯುತ ರಮೇಶಣ್ಣ ಪೂಸನೂರ್ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತೇನೆ. ಇಂಡಿ ಮಂಡಲದ ಮುಖಂಡರಾದ ಕಾಸುಗೌಡ ಬಿರಾದರ್ ಅವರಿಗೂ ತುಂಬ ಸ್ವಾಗತವನ್ನು ಬಯಸ್ತೇನೆ. ನಾಲ್ಕಾರು ಮತಕ್ಷೇತ್ರದ ಮುಖಂಡರಾದ ಸಂಜೀವನ ಐಹೊಳೆ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತೇನೆ. ಆಗಮಿಸಿದಂತ ಗೌರವಾನ್ವಿತ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರಿಗೂ, ಚುನಾಯಿತ ಪ್ರತಿನಿಧಿಗಳಿಗೂ ಹಾಗೂ ಮಹಿಳಾ ಮೋರ್ಚಾ.
ಈ ರಾಜ್ಯದಲ್ಲಿರ್ತಕ್ಕಂಥ ಲೋಕಾಯುಕ್ತ ಇಡೀ ದೇಶಕ್ಕೆ ಮಾದರಿಯಾಗಿತ್ತು. ಅಂತ ಲೋಕಾಯುಕ್ತ ಸಂಸ್ಥೆಯನ್ನ ಮುಚ್ಚಿರ್ತಕ್ಕಂಥ ಅಪಕೀರ್ತಿ ಅದು ನಿಮಗೆ ಸಲ್ಲಬೇಕು. ಅಂದ್ರೆ ಯಾವುದೂ ತನಿಖೆ ಆಗಬಾರ್ದು ನಿಮ್ಮ ಮೇಲೆ ಅಂತ ಬಂಡತನ ನಡೆಸ್ಕೊಂಡು ಬಂದಿರ್ತೀರಿ. ನಿಮ್ಗೆ ಅವಾಗ ಕಾಲ ಕೂಡಿತ್ತು, ಎಲ್ಲ ನಡೆದಿತ್ತು. ಆದ್ರೆ ಕಾಲ ಪತ್ಪಾಗ್ಯದ, ಎಲ್ಲಾ ದಾಖಲೆಗಳು ಹೊರಗೆ ಬಿದ್ದಾವು. ನಿಮ್ಮ ನಕಲಿ, ನಿಮ್ಮ ಅಸಲಿ ಒಳಗಡೆ ಏನದ ಅನ್ನೋದನ್ನ ಇವತ್ತು ಜನರ ಮುಂದದ. ಹೀಗಾಗಿ ತಕ್ಷಣವೇ ಮುಖ್ಯಮಂತ್ರಿಗಳ ನೀವು ರಾಜೀನಾಮೆಗೆ ಕೊಟ್ಟು ತನಿಖೆಗೆ, ನಿಷ್ಪಕ್ಷಪಾತವಾದಂತ ತನಿಖೆಗೆ ಸಹಕಾರ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡೋದಕ್ಕ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ಲಿಕ್ಕತ್ತದ. ಕಾರಣ, ಇವತ್ತು ಯಾವ ರೀತಿ ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ಹತ್ತೊಂಬತ್ತು ನೂರ ಎರಡು ಸಾವಿರಕ್ಕಿಂತ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರು. ಇವತ್ತು ರಾಜ್ಯದಲ್ಲಿ ಆಡಳಿತ ಅನ್ನೋದೇ ಇಲ್ಲ, ಸರ್ಕಾರ ಅನ್ನೋದು ಇವತ್ತು ಸತ್ತು ಹೋಗ್ಯದ. ಇಂಥ ಪರಿಸ್ಥಿತಿ ಒಳಗ ರಾಜ್ಯದೊಳಗ ನೀವು ದರ್ಬಾರ ಮಾಡಕತ್ತೀರಿ. ತಕ್ಷಣವೇ ನೀವು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡ್ಲಿಕ್ಕೆ ನಿಮ್ಮ ಒಳಗಿರ್ತಕ್ಕಂತ ಹಿಂದೆ ಮುಂದ ಇರ್ತಕ್ಕಂತ ಅನೇಕ ಮರಿಯರು ಕೂಡ ಯಾರ್ಯಾರ ಮುಖ್ಯಮಂತ್ರಿಗಳ ಕುರ್ಚಿ ಟಾವೆಲ್ ಹಾಕ್ಯಾರ ಅವರು ಎಲ್ಲರದು ಕೂಡ ಇದ್ರೊಳಗೆ ಕಾರಣ ಅದ. ಹೀಗಾಗಿ ಆ ಷಡ್ಯಂತ್ರದ ಭಾಗವಾಗಿ ಏನಿರ್ತಕ್ಕಂಥದ್ದು ತಕ್ಷಣವೇ ಮುಖ್ಯಮಂತ್ರಿಗಳಿಗೆ ನಾವು ರಾಜೀನಾಮೆಗೆ ಆಗ್ರಹಿಸ್ತೇವೆ. ನಂತರ ಯಾರ ಈ ರಾಜ್ಯಪಾಲರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಯಾರ ಅವ್ರ ಮೇಲೆ ಕಾನೂನಿನ ಕ್ರಮ ಆಗಬೇಕು, ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗಬೇಕಂತ ಹೇಳಿ ಒತ್ತಾಯ ಮಾಡಿ ಇವತ್ತು ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಕಾರ್ಯಕರ್ತರು, ಅನೇಕ ಭಗಿನಿಯರು, ನಮ್ಮ ಎಲ್ಲ ನಾಯಕರುಗಳು ಭಾಗಿಯಾಗಿದ್ದಾರೆ. ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಮುಖ್ಯಸ್ಥರಿಗೆ ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತುಗಳ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಮೂಡ ಹಗರಣ ವಿರೋಧ ಏನು ನಮ್ಮ ಬಿಜೆಪಿ ವತಿಯಿಂದ ಏನು ಪ್ರತಿಭಟನೆ ಮಾಡಿದ್ದೀವಿ. ಇವತ್ತ ಈ ಪ್ರತಿಭಟನೆ ಆ ಎದಕ್ಕೆ ಮಾಡಿದಪ್ಪ ಅಂದ್ರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವರಿಗೆ ಏನ ನಮ್ಮ ಮೂಡ ಹಗರಣೆ ಮಾಡಿದ್ದಾರೆ ಹಾಗೂ ನಮ್ಮ ಎಸ್ ಸಿ ಎಸ್ ಟಿ ಸಮಾಜದವರು ಏನ ಆ ಇದಕ್ಕ ಫಂಡ್ ಅನ್ನು ಏನ ಲೂಟಿ ಮಾಡಿದ್ದಾರೆ. ಒಂದ ಏನ್ ಬಿಜೆಪಿ ಇದರ್ದ ಏನಪ್ಪಾ ಅಂದ್ರ ನಮ್ಮ ಬಂಗಾರ ಅಂಗಡಿ ಹಾಗೂ ಸೆರೆ ಅಂಗಡಿ ಅವ್ರ ಅಕೌಂಟ್ ಒಳಗ ಹಾಕಿ ದುಡ್ಡು ಇವ್ರು ರೊಕ್ಕ ತಕ್ಕೋತಾರಂದ್ರ ಅದು ಯಾರ ಅಪ್ಪಂದ ದುಡ್ಡಲ್ಲ, ನಮ್ಮ ರೈತರದ ಒಬ್ಬೊಬ್ಬರ ದಲಿತರದ ದುಡ್ಡು ಅದು, ಪ್ರತಿಯೊಬ್ಬರ ನಾಗರಿಕರ ದುಡ್ಡು ಅದು. ಅದನ್ನ ಯಾರು ವೈಯಕ್ತಿಕ ತಗೊಳಕ್ ಸಾಧ್ಯ ಇಲ್ಲ. ಅದನ್ನ ನಮ್ಮ ಜನರ ಇದು ನಮ್ಮ ದೇಶ ಸುಧಾರಣೆ ಮಾಡ್ಲಿ, ನಮ್ಮ ದೇಶ ರಕ್ಷಣೆ ಮಾಡ್ಲಿ, ನಮ್ಮ ದೇಶ ಅಭಿವೃದ್ಧಿ ಮಾಡ್ಲಿ ಅಂತೇಳಿ ಅದು ಮಾ ಇಟ್ಟಿದ್ದ ಜನ ಇದು ದುಡ್ಡು ಅದು. ಅದಕ್ಕ ಇವ್ರ ಏನ್ ಮಾಡಕತ್ತಾರಪ್ಪ ಇವ್ರು ಕಾಂಗ್ರೆಸ್ ಅವ್ರು ಅಂದ್ರ ಈ ಭ್ರಷ್ಟ ಸರ್ಕಾರ ಸಿದ್ದರಾಮಯ್ಯನವರು ಏನ ಲೂಟಿ ಮಾಡಿದ್ದಾರೆ, ಅವರ ವೈಯಕ್ತಿಕ ಯೂಸ್ ಮಾಡ್ಕೊಳಕ್ ರೊಕ್ಕ ಅದು ಅಲ್ಲ, ಇದು ನಮ್ಮ ದೇಶ ಸುಧಾರಣೆ ಸಲುವಾಗಿ ಇದು ತಿಳ್ಕೊಬೇಕವ್ರು. ಇಟ್ಟು ನಾಲೆಜ್ ಇಲ್ಲ ಅಂದ್ರ ಇವ್ರ ರಾಜೀನಾಮೆ ಕೊಟ್ಟ ಮನಿಗ್ ಹೋಗ್ಬೇಕು. ಇವ್ರ ಸಿದ್ದರಾಮಯ್ಯನವ್ರ ಏನ ಮೋಡ ಹಗರಣೆ ಮಾಡ್ಯಾರ, ಇವ್ರು ಮೊದಲ ನಮ್ಮ ಏನ ಗವರ್ನರ್ ಏನ ಅವ್ರಿಗೆ ನೋಟಿಸ್ ಕಳ್ಸಿದ್ದಾರೆ ತನಿಖೆಗೆ, ಆ ತನಿಖೆ ರಾಜೀನಾಮೆ ಕೊಟ್ಟ ಎದುರಿಸಬೇಕು, ಜೈಲಿಗೆ ಹೋಗಾಕ ಸಿದ್ಧ ಆಗ್ಬೇಕಂತೇಳಿ ಹೇಳಕ್ ಬಯಸ್ತೇನೆ. ಆಮೇಲೆ ನಮ್ ಏನ ಇವ್ರು ಕಾಂಗ್ರೆಸ್ ಮೂರ್ ಶಾಸಕ ಇವ್ರು ಅದಾರಲ್ಲ ಶಾಸಕರ ಹಾಗೂ ಮಿನಿಸ್ಟರ್, ಅವ್ರಿಗೆ ಅಟ್ಟು ಬುದ್ಧಿ ಇಲ್ಲ. ನಾವು ಯಾವ ವಿಷಯಕ್ಕೆ ನಾವು ಹೋರಾಟ ಮಾಡ್ಬೇಕು, ಯಾರಿಗ್ ನಾವು ಹೆಂಗ್ ಮಾತಾಡ್ಬೇಕು, ಒಂದ್ ರಾಜ್ಯಪಾಲರಿಗೆ ಹೆಂಗ್ ಮಾತಾಡ್, ದಲಿತ ರಾಜ್ಯಪಾಲರ ವಿರೋಧ ನಾವ್ ಯಾವ ತರ ಮಾತಾಡ್ಬೇಕಂದ್ರ ಅವ್ರಿಗೆ ಏನ ಸ್ವಲ್ಪನೂ ಬುದ್ಧಿ ಇಲ್ಲ. ಅವ್ರಿಗೆ ಮೊದಲ ಏನು ಬುದ್ಧಿ ಮೊದಲ ಬುದ್ಧಿ ಇತ್ತಂದ್ರ ಅವ್ರು ಈ ತರ ಮಾಡ್ತಿದ್ದಿಲ್ಲ. ಅವ್ರು ರಾಜೀನಾಮೆ ಕೊಡ್ಬೇಕು, ಮಿನಿಸ್ಟರ್ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಈ ಕೇಸಕ್ಕ ಮುಂದ ಇದು ಮಾಡ್ಬೇಕಂತೇಳಿ ನಮ್ಮ ಬಿಜೆಪಿ ಪಾರ್ಟಿ ವತಿಯಿಂದ ಒಂದ್ ಇವತ್ತಿನ ಉಗ್ರ ಹೋರಾಟ ಮಾಡಿದೀವಿ. ಇವತ್ತು ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ. ಇವು ಇದು ರಾಜೀನಾಮೆ ಕೊಟ್ಟು ಮನೆ ಹೋಗ್ಬೇಕಂತೇಳಿ ನಮ್ದು ಇವತ್ತು ಮನವಿ ಅದ.
ದಲ್ಲಿ ಸಿದ್ದರಾಮಯ್ಯನವರು ಮಾಡಿದಂತ ಮೂಡ ಹಗರಣದಲ್ಲಿ ಡೈರೆಕ್ಟ್ ಆಗಿ ಭಾಗಿಯಾಗಿದ್ದರ ವಿರುದ್ಧ ಇವತ್ತು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯದ ಒತ್ತಾಯವನ್ನ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರ ಬಿ ವೈ ವಿಜಯೇಂದ್ರ ಅವರ ಮಾರ್ಗದರ್ಶನದಲ್ಲಿ ಇವತ್ತು ರಾಜ್ಯದಲ್ಲಿ ನಡೀತಕ್ಕ ಎಲ್ಲ ಜಿಲ್ಲೆ ನಡೀತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಬಿಜಾಪುರದಲ್ಲಿ ಕೂಡ ನಾವು ಹಮ್ಮಿಕೊಂಡಿವಿ. ಇವತ್ತು ನಾ ಸಿದ್ದರಾಮಯ್ಯನವರಿಗೆ ಡೈರೆಕ್ಟ್ ಆಗಿ ಕೇಳಕ್ ಇಚ್ಛೆ ಪಡ್ತೀನಿ, ತಾವು ರಾಜ್ಯದ ಮುಖ್ಯಮಂತ್ರಿಗಳು, ತಮ್ಮದು ಜವಾಬ್ದಾರಿ ಏನದ? ಇಲ್ಲಿ ಎಲ್ಲ ಸಾಮಾನ್ಯ ಜನರು ಇಲ್ಲಿ ಬದುಕಬೇಕಾಗಂತ ವ್ಯವಸ್ಥೆಯನ್ನು ಮಾಡಿಕೊಡಕ ಜವಾಬ್ದಾರಿ ನಿಮ್ದದ. ಇವತ್ತು ನೀವ್ ಏನ್ ಮಾಡಕತ್ತೀರಿ? ನೀವೇ ಸರ್ಕಾರದ ಆಸ್ತಿಯನ್ನ ಗುಳಂ ಮಾಡಿದ್ರ ಇವತ್ತು ಹಳ್ಳಿಗಳಲ್ಲಿ ಇರ್ಬೋದು, ತಾಲೂಕುಗಳಲ್ಲಿ ಇರ್ಬೋದು, ರಾಜ್ಯದ ಆಸ್ತಿ ಬಗ್ಗೆ ಯಾರು ಕಾಯಿಲೆ ಕವಲ ಮಾಡೋರು? ಇವತ್ತ ಏನ್ ಬೇಲಿ ಎದ್ದ ಹೊಲ ಮೇಯ್ತ ಅನ್ನುವಂಗ ನೀವು ಜವಾಬ್ದಾರಿ ಇದ್ದಂತ ಮುಖ್ಯಮಂತ್ರಿಗಳೇ ನೀವು ಆಸ್ತಿಯನ್ನು ನುಂಗಾಕತ್ತೀರಿ ಅಂದ್ರ ಇವತ್ತು ರಾಜ್ಯದ ಪರಿಸ್ಥಿತಿ ಏನು? ಈ ರಾಜ್ಯದಲ್ಲಿ ಯಾರು ಆರಾಮದಾರ? ಏನು ಕಾರ್ಮಿಕರು ಆರಾಮದಾರ ಏನು? ಕಾರ್ಮಿಕರ ಪರಿಸ್ಥಿತಿ ಏನದ ಇವತ್ತ? ಇವತ್ತು ಯಾವ ಕಾರ್ಯಕ್ರಮಗಳನ್ನು ಕೊಡ್ಲಾರ್ದೆ ಇವತ್ತು ಕಾರ್ಮಿಕರಿಗೆ ಕೆಲಸ ಇಲ್ಲದ ಉಪವಾಸ ಬೀಳ್ತಕ್ಕಂಥ ಪರಿಸ್ಥಿತಿ ಇಟ್ಟಿರಿ. ಇನ್ನು ರೈತರು ಆರಾಮದಾರ ಏನು? ರೈತರಿಗೆ ಸಂಬಂಧಪಟ್ಟಂತ ಸಾಕಷ್ಟು ಯೋಜನೆಗಳನ್ನು ನಿಲ್ಲಿಸುವ ಮೂಲಕ ಇವತ್ತು ರೈತರಿಗೆ ಯೋಜನೆ ಕೊಟ್ಟು ಅವರಿಗೆ ಕೂಡ ಅನ್ನ ಇಲ್ದಂಗ್ ಮಾಡಿರಿ, ಅವ್ರಿಗೆ ಕೂಡ ಇಲ್ಲ. ಒಟ್ಟಾಗಿ ರಾಜ್ಯ ಸರ್ಕಾರ ಇವತ್ತು ದಿವಾಳಿ ಆಗೈತಿ. ಇದೇ ರೀತಿ ಮುಂದುವರೆದ್ರ ರಾಜ್ಯದ ಪರಿಸ್ಥಿತಿ ಹದಗೆಡ್ತೈತಿ, ಸಾಮಾನ್ಯ ಜನ ಬದುಕಲಾರ್ದಂಗ ಆಕೈತಿ. ಸಿದ್ದರಾಮಯ್ಯನವರೇ, ನಿಮ್ ವೈಯಕ್ತಿಕ ಪ್ರತಿಷ್ಠೆಯನ್ನು ಬಿಟ್ಟು ಇವತ್ ನೀವು ಹೊರಗೆ ಹೋಗ್ಬಿಡ್ರಿ. ಯಾರು ನೀವು ಆಡಳಿತವನ್ನು ನಡ್ಸಾಕ್ ನಿಮ್ಗೆ ಸಾಧ್ಯ ಇತ್ತಂದ್ರೆ ನಡ್ಸ ನಡ್ಸಕ್ ಆಗೋದಿಲ್ಲ. ಇವತ್ತು ಡೈರೆಕ್ಟ್ ಆಗಿ ನೀವು ನೀವು ಹಗರಣಗಳಲ್ಲಿ ಭಾಗಿಯಾಕೈತಿರಿ. ಇವತ್ತು ರೈತರಿಗೆ ಯಾರಿಗೂ ಖುಷಿ ಇಲ್ಲ. ಇವತ್ತು ನೀವು ನೇರವಾಗಿ ನಾನು ನಿಮ್ಮ ನಿಮ್ಗೆ ಮನವಿ ಮಾಡ್ತೀನಿ, ಯಾವ ರೀತಿ ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಹಗರಣಗಳ ಸುಳಿಯಕ್ಕೆ ಸಿಕ್ಕಾಗ ಪ್ರಾಸಿಕ್ಯೂಷನ್ ಆರ್ಡರ್ ಕೊಟ್ಟಾಗ ರಾಜ್ಯಪಾಲರು ಎಲ್ಲ ರಾಜೀನಾಮೆ ಕೊಟ್ಟು ಅವರು ತಮ್ಮ ವ್ಯಕ್ತಿತ್ವವನ್ನು ಮೆರೆದಾರ. ಇವತ್ತು ಯಡಿಯೂರಪ್ಪ ಸಾರ್ ಇರ್ಬೋದು, ಇವತ್ತ ಸಾಕಷ್ಟು ಹಿಂದಿನ ಹಿಸ್ಟ್ರಿ ತೆಗೆದು ನೀವು ನೋಡಿದಾಗ ರಾಜೀನಾಮೆ ಕೊಟ್ಟಂತ ಉದಾಹರಣೆಗಳದಾವ. ಆದ್ರೆ ನೀವು ಆ ದೆಹಲಿ ಕೇಜ್ರಿವಾಲ್ ಗತೆ ನೀವು ಒಬ್ಬರ ಬಂಡ ಬಂಡ ಮನುಷ್ಯ ಆಗ್ಬೇಡ್ರಿ. ರಾಜ್ಯ ನಿಮ್ಮ ಮೇಲೆ ಬಹಳಷ್ಟು ಒಂದು ಅಭಿಮಾನದ. ಇವತ್ತು ರಾಜೀನಾಮೆ ಕೊಡ್ರಿ, ನಿಮ್ಮ ಕಾನೂನು ರೀತಿಯಿಂದ ಕ್ರಿಯೆಗಳಾಗ್ಲದ. ನೀವು ಅದರಲ್ಲಿ ತಪ್ಪಿಸತ್ತಿಲ್ಲ ಅಂದ್ರ ನಿಮಗೆ ಮತ್ತ ಹೊಳಪ್ ಬರ್ತೈತಿ. ಬಂಗಾರ ಹೆಂಗ ಬತ್ತಾರ ತೊಳೆದಾಗ ಹೆಂಗ ಬಂಗಾರ ಹೊಳಪ್ ಬರ್ತಲ್ಲ, ಹೆಂಗ ಹೊಳಪ್ ಬರಾಕ್ ನೀವು ಪ್ರಯತ್ನ ಮಾಡ್ರಿ. ನೀವು ಸತ್ಯವಂತ ಆಗಿದ್ರಿ ಅಂದ್ರ, ನೀವು ನೀವು ಆರೋಪಗಳನ್ನ ಮಾಡಿಲ್ಲ ಅಂದ್ರ, ಹಗರಣಗಳನ್ನ ಮಾಡಿಲ್ಲ ಅಂದ್ರ ನೀವು ಹೊರಗ್ ಬರ್ಬೋದಲ್ಲ. ಅದಕ್ಕೆ ನಾ ಹೇಳಿ ಹೇಳಕ್ ಇಚ್ಛೆ ಪಡ್ತೀನಿ.
ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಬಿಜ ಬಿ ವೈ ವಿಜಯೇಂದ್ರ ನೇತೃತ್ವದೊಳಗೆ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಯಾಕಂತ ಕೇಳಿದ್ರೆ, ಒಂದು ವರ್ಷ ಆಯ್ತು ಏನ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಅನೇಕ ಹಗರಣಗಳನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಮಾಧ್ಯಮದ ದೃಷ್ಟಿಯೊಳಗ ತಮ್ಮ ಮುಖಾಂತರ ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ಭ್ರಷ್ಟ ಸರ್ಕಾರ ಇವತ್ತ ಯಾವ್ಯಾವ ತರ ಎಷ್ಟೆಷ್ಟು ಹಗರಣಗಳು ಮಾಡ್ಯಾರ ಅನ್ನುವಂಥದ್ದು ನಾವು ಇವತ್ತ ನಾವು ನೋಡ್ತೇವೆ. ಅದರ ಜೊತೆಗೆ ಇವತ್ತ ಗೌರವಾನ್ವಿತ ರಾಜ್ಯಪಾಲರಿಗೆ ಒಟ್ಟು ಕೆಟ್ಟ ಹೆಸರಿನಲ್ಲಿ ಬೈಯುವಂತ ಕೆಲಸ, ಅವಾಚ್ಯವಾದಂತ ಶಬ್ದಗಳಲ್ಲಿ, ಯಾಕಂದ್ರ ಇಂಥ ಒಂದು ಸಂಸ್ಕೃತಿ ಇರ್ಲಾರ್ದಂಥದ್ದು ಕಾಂಗ್ರೆಸ್ ಸರ್ಕಾರ. ಅಂತ ಒಂದು ಸರ್ಕಾರ ಇವತ್ತು ಒಬ್ಬ ಒಳ್ಳೆ ಒಬ್ಬ ಸೌಮ್ಯ ಆ, ಒಬ್ಬ ಏನು ಅವ್ರು ಒಂದು ಒರೇ ಒಂದು ನೋಟಿಸ್ಗಾಗಿ ಇವತ್ತು ಅವಹೇಳನ ಕಾರ್ಯಗಳು ಕೊಡ್ತಾರ, ಅಂಥವ್ರ ವಿರುದ್ಧ ಇವತ್ತು ನಾವು ಕ್ರಮ ತಗೋಬೇಕು, ಕಾನೂನು ಕ್ರಮ ತಗೋಬೇಕು, ಅವ್ರಿಗೆ ಬಂಧಿಸಬೇಕಂತೇಳಿ ಇವತ್ತು ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಜಿಲ್ಲೆ ಒಳಗಾದ್ರೂ ಕೂಡ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಇವತ್ತು ಹಗರಣದಲ್ಲಿ ಇವತ್ತ ಸಾಕಷ್ಟು ಏನ್ ನಮ್ಮ ರಾಜ್ಯ ಆ, ಮುಖ್ಯಮಂತ್ರಿಗಳು ಹಗರಣದಲ್ಲಿ ಸಿಕ್ಕೊಂಡಿದ್ದು ಸತ್ಯಾಂಶವನ್ನು ಕಂಡು ಬಂದದ್ದು. ಇವತ್ತ ಅವರು ಕೂಡ್ಲೇ ಇವತ್ತ ರಾಜೀನಾಮೆ ಕೊಡ್ಲೇಬೇಕು. ಕೊಡ್ಲಿಲ್ಲಪ್ಪ ಅಂತ ಕೇಳಿದ್ರೆ ಇವತ್ತ ನಾವು ಒಟ್ಟಾರೆ ಏನದ ಈ ರಾಜೀನಾಮೆ ಕೊಡುವವರೆಗೆ ಏನದ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನದ ಹೋರಾಡ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಈ ಸರ್ಕಾರ ಕೂಡಲೇ ಏನದು ತೊಲಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭ ತಮ್ಮ ಮುಖಾಂತರ ನಾನು ಖಂಡಿಸ್ತಾ ಇದ್ದೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.